ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಇಂದು ನಾವು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಾಡೇಸಾತಿ ಶನಿಗ್ರಹದ ಪರಿಣಾಮಕ್ಕೆ ಒಳಗಾಗಿರುವ ರಾಶಿಗಳ ಹಣ, ಸಂಪತ್ತು ಮತ್ತು ಆರ್ಥಿಕ ಭಾಗ್ಯ ಹೇಗಿರುತ್ತದೆ ಎಂಬುದನ್ನು ಆಳವಾಗಿ ಅರಿಯೋಣ. ಶನಿಯು ಪ್ರತಿ ವ್ಯಕ್ತಿಯ ಜೀವನದಲ್ಲಿ ಸಮಯ, ಶಿಸ್ತು, ಪರಿಶ್ರಮ ಮತ್ತು ಫಲಿತಾಂಶದ ಗ್ರಹ. ಸಾಡೇಸಾತಿ ಬಂದಾಗ ಜನರು ಭಯಪಡುವುದು ಸಹಜ. ಆದರೆ ಶನಿ ಎಲ್ಲರಿಗೂ ಕೇವಲ ತೊಂದರೆ ಕೊಡೋದಿಲ್ಲ. ಕೆಲವರಿಗೆ ಅದೇ ಶನಿ ಧನ ಸ್ಥಿರತೆ, ಹಣದ ಜಾಗೃತಿ ಮತ್ತು ದೀರ್ಘಕಾಲದ ಸಮೃದ್ಧಿಯನ್ನು ಕೊಡುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಡೆಸಾತಿಗೆ ಒಳಗಾಗುವ ರಾಶಿಗಳು: ಕುಂಭರಾಶಿ ಅಂತಿಮ ಹಂತ, ಮೀನರಾಶಿ ಮಧ್ಯ ಹಂತ, ಮೇಷರಾಶಿ ಆರಂಭಿಕ ಹಂತ. ಈ ಮೂರು ರಾಶಿಗಳ ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಹೇಗಿರಲಿದೆ ಎಂಬುದನ್ನು ಆಳವಾಗಿ ನೋಡೋಣ. ಕುಂಭ ರಾಶಿ. ಕುಂಭ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಡೆಸಾತಿಯ ಅಂತಿಮ ಹಂತ. ಕುಂಭ ರಾಶಿಯವರಿಗೆ ಶನಿ ಕಳೆದ ಎರಡು ವರ್ಷಗಳಿಂದ ದೊಡ್ಡ ಪರೀಕ್ಷೆ ಮಾಡುತ್ತಿದ್ದಾನೆ. ಈಗ ಎರಡು ಸಾವಿರ ಇಪ್ಪತ್ತಾರಕ್ಕೆ ಬಂದಾಗ ಸಡೆಸಾತಿಯ ಅಂತಿಮ ಹಂತಕ್ಕೆ ಪ್ರವೇಶಿಸುತ್ತಿದ್ದೀರಿ. ಅಂತಿಮ ಹಂತ, ಇದನ್ನು ಕೆಲವರು ಭಾರೀ ವರ್ಷ ಎಂದು ಭಾವಿಸುತ್ತಾರೆ. ಆದರೆ ಜ್ಯೋತಿಷ್ಯದಲ್ಲಿ ಅಂತಿಮ ಹಂತವನ್ನು ಪರಿಣಾಮ ಫಲ ಎಂದು ಕರೆಯುತ್ತಾರೆ. ಎರಡು ಸಾವಿರ ಇಪ್ಪತ್ತಾರು ಕುಂಭರಿಗೇನು ಕೊಡುತ್ತದೆ? ಎರಡು ಸಾವಿರ ಇಪ್ಪತ್ತಾರರಲ್ಲಿ ಶನಿ ನಿಮ್ಮ ಎರಡನೇ ಮತ್ತು ಎಂಟನೇ ಮನೆಗಳ ಮೇಲೆ ಪ್ರಯೋಗಶೀಲ ದೃಷ್ಟಿ ಹಾಕುತ್ತಾನೆ. ಹಣ, ಉಳಿತಾಯ, ಆಸ್ತಿ, ಕುಟುಂಬ, ದಾಖಲೆಗಳು, ಹೂಡಿಕೆಗಳು ಇವೆಲ್ಲವೂ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬದಲಾವಣೆ ಕಾಣುತ್ತವೆ. ಹಣಕಾಸಿನ ಫಲಗಳು. ಒಂದು, ಹಳೆಯ ಸಾಲಗಳಿಂದ ಹೊರಬರುವ ವರ್ಷ. ಕಳೆದ ವರ್ಷಗಳಲ್ಲಿ ನೀವು ತೆಗೆದುಕೊಂಡಿದ್ದ ಸಾಲಗಳು, ಬಾಧ್ಯತೆಗಳು ಅಥವಾ ತಡೆಗಟ್ಟಲ್ಪಟ್ಟ ಹಣ ಎರಡು ಸಾವಿರ ಇಪ್ಪತ್ತಾರರ ಮಧ್ಯಭಾಗದಲ್ಲಿ ಸುಧಾರಣೆಯಾಗುತ್ತದೆ. ಎರಡು, ಕೆಲಸದ ಕ್ಷೇತ್ರದಲ್ಲಿ ನಿಧಾನವಿದ್ದರೂ ಗಟ್ಟಿಯಾದ ಲಾಭವಿರುತ್ತೆ. ಪ್ರಚಾರ, ಪ್ರೋತ್ಸಾಹ, ವೇತನ ಏರಿಕೆ ಇವು ನಿಧಾನವಾಗಿ ಬರುತ್ತವೆ. ಆದರೆ ಒನ್ಸ್ it comes, ಅದು ಪರ್ಮನೆಂಟ್ ಆಗಿರುತ್ತದೆ. ಮೂರು, ಕಾನೂನು, ದಾಖಲೆ, ಆಸ್ತಿಗೆ ಸಂಬಂಧಿಸಿದ ಹಣ. ಶನಿಯು ನಿಮಗೆ ಕಾನೂನು ಕಾರ್ಯಗಳಲ್ಲಿ ಜಯ ತರುವ ಸಾಧ್ಯತೆ ಇರುತ್ತದೆ. ದೀರ್ಘಕಾಲ ಬಾಕಿ ಇದ್ದ ಆಸ್ತಿ, ಹಣ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಕೈಯ ತಲುಪಬಹುದು.
ನಾಲ್ಕು, ವಿದೇಶ ಸಂಬಂಧಿತ ಲಾಭ. ವಿದೇಶ ಸಂಪರ್ಕ, ಆನ್ಲೈನ್ ವ್ಯವಹಾರಗಳು, ಕನ್ಸಲ್ಟೆನ್ಸಿ ಕೆಲಸ ಇವುಗಳಿಂದ ನಿಮ್ಮ ಆದಾಯ ಹೆಚ್ಚಾಗುವ ಯೋಗವಿರುತ್ತದೆ. ಐದು, ಕುಟುಂಬದಿಂದ ಹಣಕಾಸಿನ ಬೆಂಬಲ. ಎರಡನೇ ಭಾವದಲ್ಲಿ ಶನಿ ದೃಷ್ಟಿಯ ಕಾರಣದಿಂದ ಕುಟುಂಬದ ಆಸರೆಯಿಂದ ಹಣ ಬರುವ ಸಾಧ್ಯತೆ. ಎಚ್ಚರಿಕೆ, ಆರೋಗ್ಯಕ್ಕೆ ಅನಾವಶ್ಯಕ ಖರ್ಚುಗಳು.
ಮನೆ ಸಂಬಂಧಿತ ಎಸ್ಪಿಎಂದಿತುರೆ. ಮಾರುಕಟ್ಟೆ ಹೂಡಿಕೆಗಳಲ್ಲಿ ಜಾಗ್ರತೆ. ಎರಡು ಸಾವಿರ ಇಪ್ಪತ್ತಾರು ಕುಂಭ ರಾಶಿಗೆ ಸಂಪತ್ತಿನ ಸ್ಥಿರೀಕರಣದ ವರ್ಷ. ಈ ವರ್ಷ ನೀವು ನಷ್ಟದಿಂದ ಹೊರಬಂದು ಉಳಿತಾಯವನ್ನು ಹೆಚ್ಚಿಸಿ ಆರ್ಥಿಕ ಶಾಂತಿ ಪಡೆಯುವ ವರ್ಷ. ಮೀನ ರಾಶಿ.
ಮೀನ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಸಡೆಸಾತಿಯ ಮಧ್ಯ ಹಂತ. ಮೀನ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಬದಲಾವಣೆಯ ಮಧ್ಯ ಹಂತ. ಈ ಹಂತದಲ್ಲಿ ಶನಿಯು ನಿಮ್ಮ ಜೀವನದಲ್ಲಿ ಎರಡು ದೊಡ್ಡ ವಿಷಯಗಳನ್ನು ಮಾಡುತ್ತಾನೆ. ಒತ್ತಡವನ್ನು ತರೋದು, ಆರ್ಥಿಕ ಶಿಸ್ತು ಕಲಿಸುವುದು. ಈ ವರ್ಷ ನೀವು ಮಾಡುವ ಆರ್ಥಿಕ ನಿರ್ಧಾರಗಳು ಮುಂದಿನ ಏಳು ವರ್ಷಗಳ ಹಣಕಾಸಿಗೆ ಬಲವಾದ ನೆಲೆ ಒದಗಿಸುವುದು. ಹಣಕಾಸಿನ ಪರಿಣಾಮಗಳು. ಒಂದು, ಆದಾಯದಲ್ಲಿ ಸ್ಥಿರತೆ, ಆದರೆ ನಿಧಾನವಾದ ಏರಿಕೆ. ತನಿಖೆ, ವಿದೇಶ ವ್ಯವಹಾರ, ಮ್ಯಾನೇಜ್ಮೆಂಟ್, ವೈದ್ಯಕೀಯ ಶಿಕ್ಷಣ, ಆನ್ಲೈನ್ ಕೆಲಸ ಇವೆಲ್ಲದಲ್ಲಿ ಸ್ಥಿರ ಆದಾಯ ಕಾಣುತ್ತೀರಿ. ಎರಡು, ಖರ್ಚುಗಳು ಹೆಚ್ಚಾಗುವ ಯೋಗ. ಆದರೆ ಗಮನಿಸಿ, ಇವು ವ್ಯರ್ಥ ಖರ್ಚುಗಳಲ್ಲ. ಕುಟುಂಬ, ಮಕ್ಕಳ ಶಿಕ್ಷಣ, ಮನೆ ನವೀಕರಣ, ಪ್ರೊಡಕ್ಟಿವ್ ಖರ್ಚುಗಳು. ಮೂರು, ಆಸ್ತಿ ಹೂಡಿಕೆಗಳಿಗೆ ಶುಭ ಸಮಯ. ಮೀನ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮನೆ, ಜಮೀನು, ವಾಹನ ಇವುಗಳಲ್ಲಿ ಹೂಡಿಕೆ ಮಾಡಿದರೆ ದೀರ್ಘಕಾಲದ ಲಾಭ. ನಾಲ್ಕು, ಆನ್ಲೈನ್ ವೃತ್ತಿ ಲಾಭಗಳ ವರ್ಷ. ಮೀನ ರಾಶಿಗೆ ನೆಪ್ಟ್ಯೂನ್ ಪ್ರಭಾವದಿಂದ ಕ್ರಿಯೇಟಿವ್ ಆನ್ಲೈನ್ ಫೀಲ್ಡ್ಸ್ ಅಲ್ಲಿ ಹೈ ಇನ್ಕಮ್. ಐದು, ಉದ್ಯೋಗ ಬದಲಾವಣೆ ಮೂಲಕ ಹಣ ಏರಿಕೆ. ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಹೊಸ ಕೆಲಸ ತರಬಹುದು. ಈ ಬದಲಾವಣೆಯ ಮೂಲಕ ಹಣಕಾಸಿನ ಸುಧಾರಣೆ ಖಂಡಿತ. ಎಚ್ಚರಿಕೆ: ಮಿತಿಮೀರಿದ ದಾನಧರ್ಮ, ಭಾವನಾತ್ಮಕ ಖರ್ಚು, ಹೂಡಿಕೆಗಳಲ್ಲಿ ತುರ್ತು ನಿರ್ಧಾರ ತಪ್ಪು. ಎರಡು ಸಾವಿರ ಇಪ್ಪತ್ತಾರು ಮೀನ ರಾಶಿಗೆ ಹಣಕಾಸಿನ ಜ್ಞಾನ ಮತ್ತು ಶಿಸ್ತು ಪಡೆಯುವ ವರ್ಷ. ನಿಧಾನವಾದರೂ ಉತ್ತಮ ಹಣಕಾಸಿನ ಬೆಳವಣಿಗೆ. ಮೇಷರಾಶಿ. ಮೇಷರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಸಡೆಸಾತಿಯ ಪ್ರಾರಂಭಿಕ ಹಂತದಲ್ಲಿದೆ. ಮೇಷರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಹೊಸ ಚಕ್ರದ ಆರಂಭ. ಶನಿಯು ನಿಮ್ಮ ಹನ್ನೆರಡನೇ ಭಾವದಲ್ಲಿ ಪ್ರವೇಶಿಸಿರುವ ಕಾರಣ ಮನಸ್ಸಿನ ಒತ್ತಡ, ಹಣಕಾಸಿನ ಜಾಗೃತಿ, ಹೊಸ ಆದಾಯ ಮಾರ್ಗಗಳು ಹುಟ್ಟುಕೊಳ್ಳುತ್ತವೆ. ಹಣಕಾಸಿನ ಫಲಿತಾಂಶಗಳು. ಒಂದು, ಎರಡು ಸಾವಿರ ಇಪ್ಪತ್ತಾರರ ಪ್ರಾರಂಭದಿಂದ ಹೊಸ ಕೆಲಸ ಮತ್ತು ಹೊಸ ಅವಕಾಶಗಳು. ಹೊಸ ಕಂಪನಿ, ಹೊಸ ರೋಲ್, ವಿದೇಶ ಆಫರ್, ಪ್ರಮೋಷನ್ ಇವು ಬಲವಾಗುವ ಅವಕಾಶವಿರುತ್ತದೆ. ಎರಡು, ಪ್ರಮೋಷನ್ ಮೂಲಕ ಹಣ ಏರಿಕೆ. ಮೇಷರಾಶಿಯವರು ಗಂಭೀರವಾಗಿ ಕೆಲಸ ಮಾಡಿದರೆ ಈ ವರ್ಷ ಎಂದೆಂಗೆ ಒಳ್ಳೆಯದೊಂದು ಪ್ರಮೋಷನ್ ಸಿಗುವ ಭಾಗ್ಯವಿರುತ್ತದೆ. ಮೂರು, ವಿದೇಶ ಲಾಭ. ಇದು ಪ್ರಮುಖ. ಹನ್ನೆರಡನೇ ಭಾವದ ಶನಿ ಫಾರಿನ್ ಕನೆಕ್ಷನ್ ಸ್ಟ್ರಾಂಗ್ ಆಗಿರುತ್ತದೆ. ವಿದೇಶದಲ್ಲಿ ಕೆಲಸ, ವಿದೇಶ ಪ್ರಾಜೆಕ್ಟ್, ವಿದೇಶದಿಂದ ಹಣದ ಆದಾಯ ಇವು ಎರಡು ಸಾವಿರ ಇಪ್ಪತ್ತಾರರಲ್ಲಿ ದೊಡ್ಡ ಲಾಭವಾಗುವ ವರ್ಷವಾಗಿರುತ್ತದೆ. ನಾಲ್ಕು, ಜಾಕ್ಪಾಟ್ ಅಥವಾ ಲಾಟರಿ. ಯಾರಿಗೂ ಹೇಳಬಾರದಂತಹ ಚಿಕ್ಕ ಲಾಭಗಳು. ಎರಡು ಸಾವಿರ ಇಪ್ಪತ್ತಾರು ಮಧ್ಯದಲ್ಲಿ ಅಲ್ಲಿ ಆಗಸ್ಟ್ ಅಕ್ಟೋಬರ್ ನಡುವೆ ಜಾಕ್ಪಾಟ್ ಅಥವಾ ಲಾಟರಿ ಹೊಡೆಯುವ ಅವಕಾಶವಿರುತ್ತದೆ. ಐದು, ಸ್ವಯಂ ಉದ್ಯೋಗ ಆರಂಭಕ್ಕೆ ಉತ್ತಮ ವರ್ಷ. ಬಿಸಿನೆಸ್ ಆರಂಭಿಸಿದರೆ ನಿಧಾನವಾಗಿ ಆದರೆ ಗಟ್ಟಿಯಾಗಿ ಬೆಳೆಯುತ್ತದೆ. ಎಚ್ಚರಿಕೆ: ಅನಗತ್ಯ ಪ್ರಯಾಣ ವೆಚ್ಚ, ಆರೋಗ್ಯದ ಮೇಲೆ ಖರ್ಚು.
ತುರ್ತು ನಿರ್ಧಾರಗಳಿಂದ ಹಣ ಹಾನಿಯಾಗುವ ಸಂಭವವಿರುತ್ತದೆ. ಎರಡು ಸಾವಿರ ಇಪ್ಪತ್ತಾರು ಮೇಷ ರಾಶಿಯವರಿಗೆ ಹೊಸ ಹಣಕಾಸು ಜೀವನದ ಆರಂಭ. ಈ ವರ್ಷ ನಿಮಗೆ ಹಣಕಾಸಿನ ಫೌಂಡೇಶನ್ ಇಯರ್ ಆಗಿರುತ್ತದೆ. ಸಡೆಸಾತಿಯಲ್ಲಿ ಹಣಕಾಸು ಸುಧಾರಣೆಗೆ ಸಾಮಾನ್ಯ ಸಲಹೆಗಳು. ಈ ವಿಷಯವನ್ನು ಪ್ರೇಕ್ಷಕರು ಕೇಳುವ ಪ್ರಶ್ನೆ, ಸಡೆಸಾತಿಯಲ್ಲಿ ಹಣಕಾಸು ಸುಧಾರಣೆ ಹೇಗೆ? ಇದರ ಪ್ರಾಮಾಣಿಕ ಮತ್ತು ಸರಳ ಉಪಾಯಗಳೆಂದರೆ: ಒಂದು, ಶನಿ ಶಿಸ್ತು ಇಷ್ಟಪಡುವ ಗ್ರಹ, ಮೌನ ಮತ್ತು ಜವಾಬ್ದಾರಿಯನ್ನು ಪಾಲಿಸಬೇಕು. ಎರಡು, ಖರ್ಚುಗಳನ್ನು ನಿಯಂತ್ರಣದಲ್ಲಿಡಬೇಕು, ಅಪೇಕ್ಷಿತ ಖರ್ಚನ್ನು ತಪ್ಪಿಸಬೇಕು. ಮೂರು, ಶನಿ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಪ್ರತಿದಿನ ಇಪ್ಪತ್ತೊಂದು ಬಾರಿ ಪಠಿಸಬೇಕು. ನಾಲ್ಕು, ಪ್ರತಿದಿನ ಹತ್ತು ನಿಮಿಷ ಧ್ಯಾನ. ಇದು ಮನಸ್ಸಿಗೆ ನೆಮ್ಮದಿ, ಹಣಕಾಸಿಗೆ ಸ್ಪಷ್ಟತೆಯನ್ನು ತಂದುಕೊಡುತ್ತದೆ. ಐದು, ಶನಿವಾರ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇದರಿಂದ ಶನಿಯ ಸಾತ್ವಿಕ ಶಕ್ತಿ ಹೆಚ್ಚುತ್ತದೆ. ಆರು, ಶನಿ ದೇವರಿಗೆ ತೆಲದ ದೀಪ ಹಚ್ಚುವುದು. ಶನಿವಾರದಂದು ಕಂದು ಎಣ್ಣೆ ಅಥವಾ ತಿಲ ಎಣ್ಣೆಯ ದೀಪ ಬೆಳಗುವುದು ಶುಭ. ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತಾರು ಒಂದು ಸಾಮಾನ್ಯ ವರ್ಷ ಅಲ್ಲ. ಶನಿಯು ಮೂರು ರಾಶಿಗಳಿಗೆ, ಕುಂಭ, ಮೀನ, ಮೇಷ ರಾಶಿಗಳಿಗೆ ಗಟ್ಟಿಯಾದ ಪಾಠ ಕೊಡುತ್ತಾನೆ. ಆದರೆ ಅದೇ ಶನಿ ಕೊನೆಯಲ್ಲಿ ಸ್ಥಿರತೆ, ಜ್ಞಾನ, ಜವಾಬ್ದಾರಿ ಮತ್ತು ದೀರ್ಘಕಾಲದ ಆರ್ಥಿಕ ಬೆಳವಣಿಗೆಯನ್ನು ನೀಡುತ್ತಾನೆ. ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಶನಿ ಹೇಗೆ ರೂಪಿಸುತ್ತಾನೆ ಎಂಬುದನ್ನು ತಿಳಿಯೋಕೆ ಈ ವಿಡಿಯೋ ಸಹಾಯವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, MythendraQuotes ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಜ್ಯೋತಿಷ್ಯ ರಹಸ್ಯದ ಜೊತೆ ನಿಮ್ಮನ್ನು ಮತ್ತೆ ಭೇಟಿ ಮಾಡುತ್ತೇವೆ. ಧನ್ಯವಾದಗಳು.